ಕೆಲವೊಮ್ಮೆ ನಮ್ಮ ನೇರ ನುಡಿಯಿಂದಲೇ ಕೆಟ್ಟವರಾಗಿ ಬಿಡುತ್ತೇವೆ. ಆದರೆ ಕೆಲವರು ಅದನ್ನೇ ಅಸ್ತ್ರವಾಗಿ ಬಳಸಿಕೊಂಡು ನಮ್ಮನ್ನು ಕೆಟ್ಟವರಾಗಿ ಬಿಂಬಿಸುತ್ತಾರೆ. ಯಾರಾದರೂ ಮನಸ್ಸಿಗೆ ನೋವುಂಟು ಮಾಡಿದ್ದರೆ ಆ ತಪ್ಪನ್ನು ಕ್ಷಮಿಸಿಬಿಡಿ. ಮತ್ತೆ ಅವರೊಂದಿಗೆ ಖುಷಿಯಾಗಿರಲು ಪ್ರಯತ್ನಿಸಿ. ಒಂದು ವೇಳೆ ಅವರ ತಪ್ಪನ್ನು ಕ್ಷಮಿಸಲು ಸಾಧ್ಯವಿಲ್ಲ ಎಂದಾದರೆ ಆ ವ್ಯಕ್ತಿಯನ್ನೇ ಮರೆತು ಬಿಡಿ. ಭೀಕರವಾದ ಸುನಾಮಿಯ ಒಂದು ಸಂಕೇತ ಎಂದರೆ ಮೌನ. ಹಾಗಾಗಿ ಮೌನವಾಗಿರುವವರೊಂದಿಗೆ ಸ್ವಲ್ಪ ಎಚ್ಚರದಿಂದಿರಿ. ಪರಿಸ್ಥಿತಿ ನಿಮ್ಮಿಂದ ಏನಾದರೂ ಕಸಿದುಕೊಂಡರೆ ಚಿಂತೆ ಮಾಡದಿರಿ. ಭಗವಂತ ಮೊದಲನೆಯದಕ್ಕಿಂತ ನಿಮಗೆ ಉತ್ತಮವಾದುದನ್ನೇ ನೀಡಲಿದ್ದಾನೆ. ಯಾರು ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೂ ಸ್ನೇಹವನ್ನು ಪಡೆಯಲು ಜಗತ್ತನ್ನೇ ತ್ಯಜಿಸಲು ಮುಂದಾಗಿರುವರೋ ಅವರನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಯಾಕೆಂದರೆ ಇಂಥವರು ಸಿಗುವುದು ಕೇವಲ ಋಣ ಇದ್ದವರಿಗೆ ಮಾತ್ರ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.